ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪಶುವೆನಿಸದ ಮಲಸುರದೇನು, ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆವುತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಚಿತ್ತರಗಿ ವಿಜಯ ಮಹಾಂತೇಶ್ವರರನ್ನು ಸ್ಮರಿಸಿಕೊಂಡು, ಮಹಂತ ಜೋಳಿಗೆಯ ಹರಿಕಾರರಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗೈಕ್ಯ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಗುರು ಮಹಂತಪ್ಪಗಳವರ ಚರಣಾರಂದಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಲಿಂಗವಂತ ಧರ್ಮದಲ್ಲಿ ಅಷ್ಟಾವರಣವೇ ಅಂಗ, ಪಂಚ ಆಚಾರಗಳೇ ಪ್ರಾಣ, ಶಟಸ್ಥಲವೇ ಆತ್ಮ. ಒಬ್ಬ ಮನುಷ್ಯನಿಗೆ ಅಂಗ, ಪ್ರಾಣ, ಆತ್ಮಗಳು ಎಷ್ಟು ಮುಖ್ಯವೋ ಈ ಧರ್ಮಕ್ಕೆ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳು ಅಷ್ಟೇ ಮುಖ್ಯವಾಗಿರ್ತಕ್ಕಂಥವು. ಅಷ್ಟಾವರಣಗಳು ಅದರಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಗುರುಲಿಂಗ, ಜಂಗಮ ಇವು ಮೂರು ಉಪಾಸ್ಯ ವಸ್ತುಗಳು. ವಿಭೂತಿ, ರುದ್ರಾಕ್ಷಿ, ಮಂತ್ರ ಉಪಾಸನೆಗೆ ಸಾಧನಗಳು. ಗುರುಲಿಂಗ ಜಂಗಮವನ್ನು ವಿಭೂತಿ ರುದ್ರಾಕ್ಷಿ ಮಂತ್ರದಿಂದ ಪೂಜಿಸಿದಾಗ ನಮಗೆ ಸಿಗುವಂಥ ಪ್ರತಿಫಲ ಏನಿದೆ ಅದು ಪಾದೋದಕ ಪ್ರಸಾದ. ಅವುಗಳಲ್ಲಿ ಗುರು, ಲಿಂಗ, ಜಂಗಮ ಮತ್ತು ವಿಭೂತಿ ಇವುಗಳನ್ನು ಕುರಿತು ಈಗ ನಾವು ನೋಡ್ತಾ ಬಂದಿದ್ದೀವಿ. ಇವತ್ತಿನ ದಿನ ರುದ್ರಾಕ್ಷಿ, ರುದ್ರನ ಅಕ್ಷಿ, ಇದಕ್ಕೆ ಪೌರಾಣಿಕ ಕಥೆಗಳು ಹೇಳ್ತಾ ಒಂದಿಷ್ಟು. ಒಂದು ಸಾರಿ ಹೀಗೆ ಒಂದು ಮೂರ್ನಾಲ್ಕು ಥರದ ಕಥೆಗಳು ಹೇಳ್ತಾರೆ ಪುರಾಣಗಳಲ್ಲಿ. ಶಿವ ಜಗತ್ತಿಗೆ, ಜನಗಳಿಗೆ ಒಳ್ಳೆಯದಾಗಲಿ ಅಂತ ತಪಸ್ಸನ್ನು ಮಾಡ್ತಾ ಇದ್ದ.
ಆಮೇಲೆ ಕಣ್ಣು ತೆಗೆದು ನೋಡಿದಾಗ ಸಾಕಷ್ಟು ದುಃಖ, ಕಷ್ಟ ಇವುಗಳನ್ನು ನೋಡಿ ಅವರು ಕಣ್ಣಿಂದ ನೀರು ಕೆಳಗಡೆ ಬಿತ್ತು. ಅದು ರುದ್ರನ ಅಕ್ಷಿ ಆಗಿದ್ರಿಂದ ಅದು ರುದ್ರಾಕ್ಷಿ ಗಿಡ ಆಯಿತು ಅಂತ ಒಂದು ಪೌರಾಣಿಕ ಕತೆ. ಮತ್ತೊಂದು ಕತೆ ಹೇಳ್ತಾರೆ, ಒಂದ್ಸರಿ ತ್ರಿಪುರ ಸಂಹಾರ ಮಾಡಬೇಕು ಅಂತ ಹೇಳಿ ಉರಿಗಣ್ಣನ್ನು ತಕ್ಕೊಂಡು ನಿಂತಿದ್ದ ಶಿವ. ಆಗ ಕಣ್ಣಿಂದ ನೀರು ಬಿದ್ದಾಗ ಅದು ರುದ್ರಾಕ್ಷಿ ಆಯಿತು ಅಂತ ಮತ್ತೊಂದು ಪೌರಾಣಿಕ ಕತೆ ಹೇಳ್ತಾರೆ. ಈ ಪೌರಾಣಿಕ ಕತೆ ಏನೇ ಆಗಿರಲಿ, ರುದ್ರಾಕ್ಷಿ ಧಾರಣೆಯಿಂದ ಮನುಷ್ಯನ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ ವೈಜ್ಞಾನಿಕವಾಗಿಯೂ ಕೂಡ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅನೇಕ ಸಂಶೋಧನೆಗಳ ಮುಖಾಂತರ ರುದ್ರಾಕ್ಷಿಯಿಂದ ಗುಣಪಡಿಸದೇ ಇರತಕ್ಕಂಥ ಕಾಯಿಲೆಗಳೇ ಇಲ್ಲ ಅಂತ ಹೇಳ್ತಾರೆ ಸಂಶೋಧಕರು. ರುದ್ರಾಕ್ಷಿಯಿಂದ ಗುಣಪಡಿಸಲಾರದೆ ಇರತಕ್ಕಂಥ ಕಾಯಿಲೆಗಳೇ ಇಲ್ಲ ಅಂತ ಹೇಳ್ತಾರೆ. ಅಂತಹ ಒಂದು ಶಕ್ತಿ ರುದ್ರಾಕ್ಷಿಯಲ್ಲಿ ಇದೆ ಅಂತಕ್ಕಂಥದ್ದು. ಆಯಸ್ಕಾಂತೀಯ ಗುಣ ಇದೆ ರುದ್ರಾಕ್ಷಿಯಲ್ಲಿ ಅಂತ ಹೇಳ್ತಾರೆ. 1980ರಲ್ಲಿ ಬನಾರಸ್ ವಿಶ್ವವಿದ್ಯಾಲಯ ಸುಭಾಷ್ ರಾಯ್ ಅಂತಕ್ಕಂಥವರು ಅನೇಕ ಮನೋವಿಜ್ಞಾನ ವಿಭಾಗದ ತಜ್ಞರ ಜೊತೆ ಕೆಲವಾರು ವರ್ಷಗಳವರೆಗೆ ಸಂಶೋಧನೆಯನ್ನು ಮಾಡ್ತಾರೆ ರುದ್ರಾಕ್ಷಿಯನ್ನು ಕುರಿತು. ಸಂಶೋಧನೆಯನ್ನು ಮಾಡಿ ಅವರು ಹೇಳ್ತಾರೆ, ಎಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಗುಣ ರುದ್ರಾಕ್ಷಿಯಲ್ಲಿದೆ ಅಂತೇಳಿದರೆ ನಿಮ್ಮ ಮುಪ್ಪನ್ನು ಮುಂದೂಡ್ತಕ್ಕಂಥ ಶಕ್ತಿ ಇದೆ ಅಂತ. ರುದ್ರಾಕ್ಷಿಗೆ ನಿಮ್ಮ ಮುಪ್ಪನ್ನು ಮುಂದೂಡ್ತಕ್ಕಂಥ ಶಕ್ತಿ ಇದೆ. ಅನೇಕ ಕಾಯಿಲೆಗಳನ್ನು ಕಳೀತಕ್ಕಂಥ ಶಕ್ತಿ ಇದೆ. ಅದರಲ್ಲಿ ಸುಮಾರು 1ರಿಂದ ಹಿಡಿದು 10-14 ಮುಖಗಳವರೆಗೆ ರುದ್ರಾಕ್ಷಿಗಳಿದೆ. ಒಂದೊಂದು ಮುಖದ ರುದ್ರಾಕ್ಷಿಯಲ್ಲೂ ಒಂದೊಂದು ರೀತಿಯ ರೋಗಗಳನ್ನು ವಾಸಿ ಮಾಡುವಂಥ ಶಕ್ತಿ ಇದೆ ಅಂತ ಹೇಳ್ತಾರೆ ಅವ್ರು. 10 ಮುಖದ ರುದ್ರಾಕ್ಷಿ ಅದನ್ನು ತೇದು ನಾವದನ್ನು ಕುಡಿಯೋದ್ರಿಂದ ಕಫ, ಕೆಮ್ಮು, ದಮ್ಮು ಇಂಥ ರೋಗಗಳನ್ನು ವಾಸಿ ಮಾಡುವಂಥ ಶಕ್ತಿ ಇದೆ ಅಂತ ಹೇಳ್ತಾರೆ. 4 ಮುಖದ ರುದ್ರಾಕ್ಷಿಯನ್ನು ಹಾಲಿನಲ್ಲಿ ಕುದಿಸಿ ಅದನ್ನು ಕುಡಿಯೋದ್ರಿಂದ ಮನೋರೋಗವನ್ನು, ಹುಚ್ಚು ಅಂತ ಏನು ಕರಿತೀರಿ, ಅದನ್ನು ವಾಸಿ ಮಾಡುವಂಥ ಶಕ್ತಿ ರುದ್ರಾಕ್ಷಿಗಿದೆ ಅಂತ ಹೇಳ್ತಾರೆ. ಆಮೇಲೆ ಮಾನಸಿಕ ಒತ್ತಡ ಇದ್ದಾಗ, ಅತ್ಯಂತ ನೀವು ಬಳಲಿದ ಸ್ಥಿತಿಯಲ್ಲಿದ್ದಾಗ, ಏನೋ ಒಂಥರ ಜೀವನದಲ್ಲಿ ಜಿಗುಪ್ಸೆ ಅನ್ನಿಸ್ದಾಗ 10 ಮುಖದ ರುದ್ರಾಕ್ಷಿ, ಆಮೇಲೆ 5 ಮುಖದ ರುದ್ರಾಕ್ಷಿಯನ್ನು ಎರಡೂ ಅಂಗೈಯಲ್ಲಿ ಹಿಡ್ಕೊಂಡು ಒಂದು 10 ನಿಮಿಷ ಅದನ್ನು ಬಿಗಿಯಾಗಿ ಹಿಡ್ಕೊಂಡು ಕುಂತ್ರೆ ನಿಮ್ಮ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡುತ್ತದಂತೆ ರುದ್ರಾಕ್ಷಿ. ನಿಮ್ಮ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡುವಂಥ ಶಕ್ತಿ ರುದ್ರಾಕ್ಷಿಗಿದೆ. ನಿಮ್ಮ ಹೃದಯದ ಒತ್ತಡವನ್ನು ಕಮ್ಮಿ ಮಾಡುವಂಥ ಶಕ್ತಿ ರುದ್ರಾಕ್ಷಿಗಿದೆ. ಆಮೇಲೆ ರಕ್ತದ ಒತ್ತಡವನ್ನು ಕಮ್ಮಿ ಮಾಡುವಂಥ ಶಕ್ತಿ ರುದ್ರಾಕ್ಷಿಗಿದೆ. ಹಾಗಾಗಿ ಆಮೇಲೆ ಮತ್ತೊಬ್ಬರು ಪುಣೆಯಲ್ಲಿ ಒಬ್ಬ ಹೆಣ್ಮಗಳು ಡಾಕ್ಟರ್ ಮಾಧುರಿ ಮಾಧವನ್ ಅಂತ ಹೇಳಿ, ಆಕೆ ಮನುಷ್ಯನಿಗೆ ಬರುವಂಥ ಎಲ್ಲ ಕಾಯಿಲೆಗಳಿಗೂ ರುದ್ರಾಕ್ಷಿ ಔಷಧಿಯನ್ನು ಕೊಡ್ತಾಳೆ. ಎಲ್ಲ ಕಾಯಿಲೆಗಳು, ಕ್ಯಾನ್ಸರಿಂದ ಹಿಡಿದು ಏಡ್ಸಿಂದ ಹಿಡಿದು ಎಲ್ಲ ಕಾಯಿಲೆಗಳಿಗೂ ರುದ್ರಾಕ್ಷಿಯಿಂದ ಔಷಧಿಯನ್ನು, ಎಲ್ಲ ಕಾಯಿಲೆಗಳನ್ನು ರುದ್ರಾಕ್ಷಿಯಿಂದ ವಾಸಿ ಮಾಡ್ಬೋದು ಅಂತ ಹೇಳ್ತಾರೆ. ಮೈ ಮೇಲೆ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದನೂ ನಿಮ್ಮ ಅನೇಕ ರೋಗಗಳನ್ನು ವಾಸಿ ಮಾಡುವಂಥ ಶಕ್ತಿ ರುದ್ರಾಕ್ಷಿಗೆ ಇದೆ. ಈ ರುದ್ರಾಕ್ಷಿಯನ್ನು ರಾತ್ರಿ ನೆನೆಯಿಟ್ಟು ಬೆಳಗ್ಗೆ ಎದ್ದು ಆಳೊಟ್ಟಿಗೆ ರುದ್ರಾಕ್ಷಿಯನ್ನು ಕುಡಿತಾ ಬಂದೆ. ಆದರೆ ತಾಮ್ರದ ವಸ್ತುವಿನಲ್ಲಿ ನೆನೆಯಿಕ್ಕಬಾರದು ಅಂತ ಹೇಳ್ತಾರೆ ಅವರು. ತಾಮ್ರದ ಯಾವುದೇ ಲೋಟ, ಚರಗಿ ಇದು ಆಗಿರಬಾರ್ದು. ಬೇರೆ ಯಾವುದೇ ಲೋಹದ್ದಾಗಿದ್ರೂ ನಡೀತದೆ. ಅದರಲ್ಲಿ ನೆನೆಯಿಟ್ಟು ಬೆಳಗ್ಗೆ ಎದ್ದು ನೀವು ನೀರು ಕುಡಿತಾ ಬಂದರೆ BP ಕಂಟ್ರೋಲಿಗೆ ಬರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಂಥ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ನಿಮ್ಮ ಅರಿವಿನ ಕಣ್ಣನ್ನು ಜಾಗೃತಿ ಮಾಡುವಂಥ ಶಕ್ತಿ ಎದಕ್ಕಿದೆ ಅಂದರೆ ರುದ್ರಾಕ್ಷಿಗಿದೆ ಅಂತಾರೆ. ರುದ್ರಾಕ್ಷಿ ಧಾರಣೆಯಿಂದ ಅರಿವಿನ ಕಣ್ಣು ಜಾಗೃತಿ ಆಗ್ತದಂತೆ. ಅರಿವಿನ ಕಣ್ಣು ಜಾಗೃತಿ ಆಯಿತು ಅಂದರೆ ಅಜ್ಞಾನ ತನ್ನಿಂದ ತಾನೇ ಹೊರಟೋಗ್ತದೆ. ಅಜ್ಞಾನ ಹೋಯ್ತು ಅಂದರೆ ಜಗಳಗಳು ತನ್ನಿಂದ ತಾನೇ ಕಮ್ಮಿ ಆಗ್ತದೆ. ಹಾಗಾಗಿ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ರುದ್ರಾಕ್ಷಿಯಲ್ಲಿದೆ. ಹಾಗಾಗಿ ಆಮೇಲೆ ನಮ್ಮ ಧರ್ಮದ ಲಾಂಛನ ವಿಭೂತಿ, ರುದ್ರಾಕ್ಷಿ, ಲಿಂಗಗಳೇನಿದಾವೆ ಇದು ನಮ್ಮ ಧರ್ಮದ ಲಾಂಛನ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ರುದ್ರಾಕ್ಷಿ ಧಾರಣೆಯನ್ನು ಮಾಡ್ಕೊಳ್ಬೇಕು ಅಂತ ಅದ್ಭುತ ಶಕ್ತಿ ಇದೆ. ಆಮೇಲೆ ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಡ್ತಕ್ಕಂಥ ಶಕ್ತಿ ರುದ್ರಾಕ್ಷಿಗಿದೆ. ಅದರಲ್ಲೊಂದು ಅಯಸ್ಕಾಂತೀಯ ಗುಣ ಇರೋದ್ರಿಂದ ನಿಮ್ಮ ಮನಸ್ಸನ್ನು ಏಕಾಗ್ರತೆಗೆ ತರುವಂಥ ಶಕ್ತಿ ಎದಕ್ಕಿದೆ? ರುದ್ರಾಕ್ಷಿಗಿದೆ ಅಂತ ಹೇಳ್ತಾರೆ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಶಕ್ತಿ, ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವಂಥ ಶಕ್ತಿ ಎದರಲ್ಲಿದೆ ಅಂದರೆ ರುದ್ರಾಕ್ಷಿ ಇದೆ. ಅದಕ್ಕೆ ಸ್ವತಃ BASAVANNA ವರೇ ಅವರ ವಚನದಲ್ಲಿ ಹೇಳ್ತಾರೆ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಾಧನ, ಅಯ್ಯ ನಿಮ್ಮ ಪಂಚವಕ್ರಂಗಳೇ ಪಂಚಮುಖ ರುದ್ರಾಕ್ಷಂಗಳಾದವೆನಗೆ, ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ರುದ್ರಾಕ್ಷಿಯೇ ಸರ್ವ ಸಾಧನ ಅಂತಕ್ಕಂಥದ್ದನ್ನು ಬಸವಣ್ಣವ್ರು ಹೇಳ್ತಾರೆ. ಇಂಥ ಒಂದು ವೈಜ್ಞಾನಿಕವಾಗಿಯೂ ಕೂಡ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ರುದ್ರಾಕ್ಷಿಯಲ್ಲಿರೋದ್ರಿಂದ ಪ್ರತಿಯೊಬ್ಬರು ಕೂಡ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ಕೊಳ್ರಿ. ಅಷ್ಟಾವರಣಗಳಲ್ಲಿ ವಿಭೂತಿ, ಆಮೇಲೆ ರುದ್ರಾಕ್ಷಿ, ನಂತರ ಬರ್ತಕ್ಕಂಥದ್ದು ಮಂತ್ರ. ಮಂತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ನೀವು ಅತ್ಯಂತ ನಂಬಿಕೆಯನ್ನು ಇಟ್ಟು ನೀವು ಮಂತ್ರವನ್ನು ಹೇಳಿದ್ದೇ ಆದರೆ ನಿಮ್ಮ ಎಂಥ ಕಾಯಿಲೆಗಳಾಗಿರ್ಬೋದು, ನಿಮಗೆ ಬಂದಿರತಕ್ಕಂಥ ಕಷ್ಟಗಳಾಗಿರ್ಬೋದು, ಕಾರ್ಪಣ್ಯ, ಇವನ್ನೆಲ್ಲವನ್ನು ಕಳೆಯುವಂಥ ಶಕ್ತಿ ಮಂತ್ರಕ್ಕಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸ್ವತಃ ಅಕ್ಕ ಮಹಾದೇವಿ ಹೇಳ್ತಾಳೆ, ದುರಿತ ಅನ್ಯಾಯವ ಪರಿಹರಿಸಬಲ್ಲಡೆ ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ. ಸಿಂಹದ ಮರಿಯ ಸೀಳ್ನಾಯಿ ತಿಂಬರೆ ಭಂಗವಿನ್ನಾರಿಗೋ ಚನ್ನಮಲ್ಲಿಕಾರ್ಜುನ. ದುರಿತ ಅನ್ಯಾಯವ ಪರಿಹರಿಸಬಲ್ಲಡೆ ಅಂದರೆ ಏನಾದರೂ ಕಷ್ಟ ಕಾರ್ಪಣ್ಯಗಳು ಬಂದಾಗ, ತೊಂದರೆಗಳು ಬಂದಾಗ ಅಕ್ಕ ಮಹಾದೇವಿ ಮತ್ತೊಂದು ಕಡೆ ಹೇಳ್ತಾಳೆ, 7 ಕೋಟಿ ಮಹಾಮಂತ್ರ ಉಪಮಂತ್ರಗಳಿಗೆ ಲೆಕ್ಕವಿಲ್ಲ. 7 ಕೋಟಿ ಮಹಾಮಂತ್ರ ಉಪಮಂತ್ರಗಳಿಗೆ ಲೆಕ್ಕವಿಲ್ಲ. ಚಿತ್ತ ವ್ಯಾಕುಲನಾಗಿ ಭ್ರಮಿಸದಿರ, ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ ಅಂತಾಳೆ ಮತ್ತೆ ಅಕ್ಕ ಕೂಡ. ಕೆಲವರು ನಮ್ಮ ಧರ್ಮದಲ್ಲಿ ಮಂತ್ರ ಇಲ್ಲ ಅಂತಾರೆ, ಕೆಲವರು ನಮ್ಮ ಧರ್ಮದಲ್ಲಿ ಧ್ಯಾನ ಇಲ್ಲ ಅಂತಾರೆ, ಕೆಲವರು ನಮ್ಮ ಧರ್ಮದಲ್ಲಿ ಪೂಜೆ ಇಲ್ಲ ಅಂತಾರೆ. ಆದರೆ ಮನುಷ್ಯನಿಗೆ ತ್ರಿಕರಣಗಳು ಅಂತಿದ್ದಾವೆ, ಮೈ, ಮಾತು, ಮನಸ್ಸು. ಮೈಯಿಂದ ಮಾಡ್ತಕ್ಕಂಥದ್ದು ಪೂಜೆ, ಮಾತಿನಿಂದ ಮಾಡ್ತಕ್ಕಂಥದ್ದು ಪ್ರಾರ್ಥನೆ, ಮನಸ್ಸಿನಿಂದ ಮಾಡ್ತಕ್ಕಂಥದ್ದು ಧ್ಯಾನ. ನಮ್ಮ ಧರ್ಮದಲ್ಲಿ ಮೂರೂ ಇದ್ದಾವೆ. ನಮ್ಮ ಧರ್ಮದಲ್ಲಿ ಮೂರೂ ಇದ್ದಾವೆ. ನಮ್ಮ ಧರ್ಮದಲ್ಲಿ ಅದು ಇಲ್ಲ ಇದು ಇಲ್ಲ ಅಂದರೆ ನಾ ಹೇಳ್ತೀನಿ, ಈಗ ನೀವೊಂದು ಯಾವುದೋ ಪರೀಕ್ಷೆಗೆ ಹೋಗಿದ್ದೀರಾ ಅಂತ ಇಟ್ಕೊಳ್ರಿ. ಆ ಪರೀಕ್ಷೆಯಲ್ಲಿ ನಿಮಗೆ 3 ಪ್ರಶ್ನೆ ಕೇಳಿದ್ದಾರೆ. ಆ ಪರೀಕ್ಷೆಯಲ್ಲಿ 3 ಪ್ರಶ್ನೆ ಕೇಳಿದ್ದಾರೆ. ಒಂದು ಪ್ರಶ್ನೆಗೆ ಆನ್ಸರ್ ಬರೆದ್ರೆ 33 ಮಾರ್ಕ್ಸು. ಒಂದು ಪ್ರಶ್ನೆಗೆ ಆನ್ಸರ್ ಬರೆದ್ರೆ 33 ಮಾರ್ಕ್ಸ್. 3 ಪ್ರಶ್ನೆಗೆ ಉತ್ತರ ಬರೆದ್ರೆ 99. ಒಂದಿಷ್ಟು ನೀಟಾಗಿ ಶುದ್ಧಾಗಿ ಬರೆದ್ರೆ ಒಂದು ಎಕ್ಸ್ಟ್ರಾ ಎಷ್ಟು? 100 ಮಾರ್ಕ್ಸ್ ಆಯ್ತು. ಅಕಸ್ಮಾತ್ ನೀವು ಒಂದು ಪರೀಕ್ಷೆ ಒಂದು ಪ್ರಶ್ನೆಗೆ ಉತ್ತರ ಬರೀದೇ ಇದ್ರೆ 33 ಮಾರ್ಕ್ಸು ಇಲ್ಲ. ಹಂಗೆ ನಾವು ಈ ಆಧ್ಯಾತ್ಮದ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾದ್ರೆ 3 ಪ್ರಶ್ನೆಗೆ ಉತ್ತರ ಬರೆದ್ರೆ ನಾವು ಈ ಆಧ್ಯಾತ್ಮದ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀವಿ. ಅಕಸ್ಮಾತ್ ನಾವು ಬರೀಲಿಲ್ಲ ಅಂದರೆ ಮಾರ್ಕ್ಸನ್ನು ಕಳ್ಕೋತೀವಿ. ತಂದೆ ತಾಯಿಗೆ ತನ್ನ ಮಕ್ಕಳು ಅಪ್ಪ ಅಮ್ಮ ಅಂತ ಕರೆದ್ರೆ ಅದು ಎಷ್ಟು ಖುಷಿ ಅನ್ನಿಸ್ತದೆ, ಅದೆಷ್ಟು ಪ್ರೀತಿ ಅನ್ನಿಸ್ತದೆ, ಹೌದಾ? ಹಾಗೆ ಭಗವಂತನಿಗೂ ಕೂಡ ಅವನ ನಾಮಸ್ಮರಣೆ ಮಾಡಿದಾಗ ಅವನಿಗೂ ಕೂಡ ಅಷ್ಟೇ ಪ್ರೀತಿ ಅನ್ನಿಸ್ತದೆ. ದೇವರ ನಾಮಸ್ಮರಣೆ ಏನು ಹೇಳ್ಬೇಕಾಗಿಲ್ಲ, ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ರು ಸಾಕು ಅಂತ ಕೆಲವು ಪಂಥಗಳೇ ಹೇಳ್ತವೆ. ನೀವು ಯಾರೋ ನಿಮ್ಮ ಬೀಗರು ಮನೆಗೆ ಹೋಗಿರ ಅಂತ ತಿಳ್ಕೊರಿ, ಬಾಗಲಕೋಟೆಗೋ ಅಥವಾ ಬಿಜಾಪುರದಲ್ಲೋ ನಿಮ್ಮ ಬೀಗರಿದ್ದಾರೆ, ಅವರನ್ನು ಭೇಟಿಯಾಗಬೇಕಂತ ನೀವು ಹೋಗಿರಿ. ಅವರು ಕದ ಹಾಕ್ಕೊಂಡು ಮನೆ ಒಳಗಿದ್ದಾರೆ, ಅವರದೇ ಆದ ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ನೀವು ಹೋದ ಮೇಲೆ ಏನು ಮಾಡಬೇಕು? ಅವ್ರ ಮನೆ ಹತ್ರ ಹೋಗಿರಿ, ಏನು ಮಾಡ್ಬೇಕು ನೀವು? ಬಾಗ್ಲ ಬಡಿಬೇಕು, ಹೌದಾ? ಇಲ್ಲ ಅವ್ರ ಹೆಸರಿಡ್ದಾರ ಕರಿಬೇಕು, ಇಲ್ಲ ಕಾಲಿಂಗ್ ಬೆಲ್ಲಾದರೂ ಇದ್ರು ಒತ್ತಬೇಕು. ಏನೂ ಇಲ್ಲದೆ ಅವ್ರು ಬಂದು ನನ್ನ ಮಾತಾಡಿಸ್ಲಿಲ್ಲ ಅಂದರೆ ಯಾರ್ದು ತಪ್ಪು? ನಿಮ್ಮದೇ ತಪ್ಪು. ಹಾಗೆ ಪರಮಾತ್ಮನು ತನ್ನದೇ ಆದ ಕಾರ್ಯದಲ್ಲಿ ಮಗ್ನನಾಗಿರ್ತಾನೆ. ಅವನು ನಮ್ಮ ಕಡೆ ತಿರುಗಿ ನೋಡಬೇಕು ಅಂದರೆ ಮಂತ್ರ ಕಾಲಿಂಗ್ ಬೆಲ್ ಇದ್ದಂಗದು. ನಮ್ಮ ಕಡೆ ತಿರುಗಿ ನೋಡಬೇಕು ಅಂದರೆ ಮಂತ್ರ ಏನಿದು? ಕಾಲಿಂಗ್ ಬೆಲ್ ಇದ್ದಂಗೆ. ಅವ ನಮ್ಮ ಕಡೆ ತಿರುಗಿ ನೋಡಬೇಕು ಅಂದರೆ ನಾವು ಮಂತ್ರವನ್ನು ಹೇಳಬೇಕು. ದೇವರನ್ನು ತೋರಿಸ್ಕೊಟ್ಟಂಥ ಗುರು ಮಂತ್ರ ಮತ್ತು ದೇವ ಮಂತ್ರ. ಓಂ ಅಂತಕ್ಕಂಥದನ್ನು ಅಕಾರ ಉಕಾರ ಮಕಾರದಿಂದ ಓಂಕಾರ ಆಗಿದೆ, ಓಂಕಾರದಿಂದ ಸೃಷ್ಟಿ ಆಗಿದೆ ಅಂತಕ್ಕಂಥದ್ದನ್ನು ಇಂದಿನ ಅನೇಕ ಇವುಗಳು ಹೇಳ್ತಾ ಬರ್ತವೆ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಾಗಾಗಿ ಇದು ವೈಜ್ಞಾನಿಕವಾಗಿಯೂ ಕೂಡ ಒಂದು ಬಿಗ್ ಬ್ಯಾಂಗ್ ಥಿಯರಿ ಅಂತ ಬರ್ತದೆ. ಅಂದರೆ ಒಂದು ಶಬ್ದ ಆಯಿತು, ಶಬ್ದ ಅದು ಅಲೆ ಅಲೆಯಾಗಿ ಜಗತ್ತು ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ನಮ್ಮ ಪುರಾಣಗಳೇನು ಹೇಳ್ತದೆ ಅಂದರೆ ಆದಿಯಲ್ಲಿ ಒಂದು ಶಬ್ದ, ಅದು ಓಂಕಾರ ಇತ್ತು ಅಂತ ಹೇಳ್ತಾರೆ. ಅದು ಓಂಕಾರ, ಶಿವ ಡಮರು ಬಾರಿಸ್ತಾ ಅದು ಓಂಕಾರನೇ ಅಲೆ ಅಲೆಯಾಗಿ ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇನ್ನು ಬೈಬಲಲ್ಲೂ ಕೂಡ ಆದಿಯಲ್ಲಿ ಒಂದು ಶಬ್ದ ಇತ್ತು, ಆ ಶಬ್ದ ದೇವನೊಡನಿತ್ತು, ಆ ಶಬ್ದ ದೇವರೇ ಆಗಿತ್ತು ಅಂತಕ್ಕಂಥದ್ದನ್ನು ಹೇಳ್ತದೆ. ಇನ್ನು ನಮ್ಮ ವಚನಗಳಲ್ಲೂ ಭಗವಂತ ಆದಿಯಲ್ಲಿ ಓಂಕಾರ ಇತ್ತು, ಓಂಕಾರ ಭಗವಂತನ ಜೊತೆ ಇತ್ತು, ಓಂಕಾರ ಸ್ವರೂಪಿಯೇ ಭಗವಂತ ಆಗಿದ್ದ ಅಂತಕ್ಕಂಥದ್ದನ್ನು ಹೇಳ್ತದೆ. ಅಕಾರ ಸೃಷ್ಟಿಯ ಪ್ರಾರಂಭವನ್ನ, ಉಕಾರ ಸೃಷ್ಟಿಯ ಸ್ಥಿತಿಯನ್ನ, ಮಕಾರ ಸೃಷ್ಟಿಯ ಲಯವನ್ನ ಸಂಕೇತಿಸ್ತದೆ. ಓಂಕಾರ ಭಗವಂತನ ಪ್ರತಿನಿಧಿಯಾಗಿ ನಾವು ಓಂ ಅಂತಕ್ಕಂಥ ಶಬ್ದವನ್ನ ಉಪಯೋಗಿಸ್ತೇವೆ. ಆಮೇಲೆ ಪರಿಪೂರ್ಣವಾದ ಶಬ್ದ, ಅದನ್ನು ನೀವು ಹೇಳಿ ನೋಡ್ರಿ, ನಾಭಿಯಿಂದ ಹಿಡಿದು ಓಂ ಅಂತಕ್ಕಂಥ. ಆಮೇಲೆ ನಮಃ ಶಿವಾಯ ಅಂದರೆ ನಾನು ಭಗವಂತನಿಗೆ ಎಡೆಯಾಗಬೇಕು ಅನ್ನುವಂಥ ಅರ್ಥವನ್ನ, ನ ಮಮ ಸರ್ವಸ್ಯ ಶಿವಂ, ನನ್ನದೆನ್ನುವುದೇನೂ ಇಲ್ಲ, ಭಗವಂತ ಎಲ್ಲವೂ ನಿನ್ನದೇ ಅನ್ನುವಂಥ ಸರ್ವಾರ್ಪಣ ಭಾವನೆಯನ್ನ ಈ ಮಂತ್ರ ಹೇಳ್ತದೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನ ನೀವು ಅದರಲ್ಲಿ ನಂಬಿಕೆಯನ್ನು ಇಟ್ಟು ನಂದು ಅಂತಕ್ಕಂಥದ್ದೇನೂ ಇಲ್ಲ, ಭಗವಂತ ಎಲ್ಲವೂ ನಿನ್ನದೇ ಅನ್ನುವಂಥ ಸರ್ವಾರ್ಪಣ ಭಾವನೆಯಿಂದ, ಆ ಭಾವನೆಯಲ್ಲಿ ದ್ವಂದ್ವ ಇರಬಾರ್ದು, ಆ ಭಾವನೆಯಲ್ಲಿ ದ್ವಂದ್ವ ಇರಬಾರ್ದು. ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂತೇಳಿದ್ರು. ಭಗವಂತನಲ್ಲಿ ನಂಬಿಕೆ ಇಟ್ಟು, ಯಾಕೆಂದರೆ ಒಂದೊಂದ್ಸರಿ ಎಷ್ಟು ಚಂಚಲ ಇರ್ತದೆ ನಮ್ಮ ಸ್ವಭಾವಗಳು ಅಂತ ಹೇಳಿದರೆ, ಕೆಲವರು ಮಂತ್ರಗಳನ್ನು ಹೇಳ್ಕೊಡ್ಬೇಕಾದ್ರೆ ಒಂದಿಷ್ಟು ನಮ್ಗಳಿಗೂ ಏನು ಅನ್ನಿಸ್ತದೆ ಅಂದರೆ, ಒಂದು ಗುರುಗಳ ಹತ್ರ ಒಬ್ಬ ಶಿಷ್ಯ ಇದ್ದ, ಅವಸರ ಬುದ್ಧಿ ಶಿಷ್ಯ. ಅವ ಹೇಳ್ತಿದ್ದ, ಗುರುಗಳೇ ನನಗೆ ಮಂತ್ರ ಹೇಳ್ಕೊಡ್ರಿ, ಮಂತ್ರ ಹೇಳ್ಕೊಡ್ರಿ. ಗುರುಗಳು ಹೇಳಿದರು, ಆಯಿತು ನೀನು ಸೇವೆ ಮಾಡು, ನಾ ಹೇಳ್ಕೊಡ್ತೀನಿ. ಅವನು ಹೇಳ್ತಿದ್ದ, ಗುರುಗಳೇ ಯಾರಿಗೂ ಗೊತ್ತಿಲ್ಲದ ಮಂತ್ರ ಹೇಳ್ಕೊಡ್ರಿ ಅಂತಿದ್ದ. ನಮ್ಮ ಜನಗಳಿಗೂ ಅಷ್ಟೇ, ಅವ್ರಿಗೆ ಅರ್ಥ ಆಗದೇ ಇರೋ ಮಂತ್ರ ಹೇಳ್ಕೊಟ್ಬಿಟ್ರೆ ಹೇಳಕ್ ಬಂದಿರಬಾರ್ದು. ಗೊತ್ತಿರೋ ಮಂತ್ರ ಹೇಳಿದರೆ ಅದೇನು ಅದೇ ಎಲ್ಲರೂ ಹೇಳೋ ಮಂತ್ರ. ಗುರುಗಳು ಒಂದು ದಿನ ಅವನಿಗೆ ಮಂತ್ರ ದೀಕ್ಷೆ ಕೊಟ್ಟರು. ಬಹಳ ಖುಷಿ ಆಯ್ತು ಅವನಿಗೆ. ದೀಕ್ಷೆ ಕೊಟ್ಟು ಉಪದೇಶ ಕಿವಿಯಲ್ಲಿ ಹೇಳಿದರು, ಮಂತ್ರ ಹೇಳಿಕೊಟ್ರು. ಅವತ್ತು ಗುರುಗಳ ಬಟ್ಟೆ ತೊಳಿಬೇಕು ಅಂತ ಹೇಳಿ ಊರು ಹೊರಗೊಂದು ನದಿ ಇತ್ತು, ನದಿಗೆ ಹೋದ. ಹೋಗುವಾಗ ದಾರಿಯಲ್ಲಿ ಏನಾಗಿತ್ತು ಅಂದರೆ, ಒಬ್ಬ ಮುದುಕಿ ಭತ್ತ ಕುಡ್ತಿದ್ಲು. ಆಕಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂಡು ಭತ್ತ ಕುಡ್ತಿದ್ಲು. ಭಾರಿ ಸಿಟ್ಟು ಬಂತು ಇವಂಗೆ. ಇಷ್ಟು ವರ್ಷ ಗುರುಗಳು ನನ್ನ ಹತ್ರ ಸೇವೆ ಮಾಡಿಸ್ಕೊಂಡು ಸಾಮಾನ್ಯ ಒಬ್ಬ ಭತ್ತ ಕುಟ್ಟೋ ಮುದುಕಿ ಗೊತ್ತಿರೋ ಮಂತ್ರ ಹೇಳ್ಕೊಟ್ಟಾರ ನನಗೆ ಅನ್ನಿಸ್ತು. ಆಮೇಲೆ ಮುಂದೆ ಬಂದ ಒಬ್ಬ ಜಾಡ ಮಾಲಿಕ್ ಕಸ ಗುಡಿಸ್ತಿದ್ದ. ಅವನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂಡು ಗುಡಿಸ್ತಿದ್ದ. ಇನ್ನೂ ಸಿಟ್ಟು ಬಂತಿವ್. ಮುಂದೆ ಬಂದ ನದಿಯಲ್ಲೊಬ್ಬ ಅಗಸ ಬಟ್ಟೆ ತೊಳಿತಿದ್ದ. ಅವನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂಡು ಬಟ್ಟೆ ತೊಳಿತಿದ್ದ. ಬಹಳ ಸಿಟ್ಟು ಬಂತು, ಬಟ್ಟೆ ತೊಳಿಲಿಲ್ಲ, ಹಂಗೆ ಮಡಿ ಮಾಡ್ಕೊಂಡು ಬಂದ. ತಗೊಂಡು ಬಂದವನೇ ಒಂದು ಕಡೆ ಮೂಲೆಗಿಟ್ಟ. ಗುರುಗಳ ಹತ್ರ ಬಂದು ಹೇಳ್ದ, ಗುರುಗಳೇ ನೀವು ಭಾಳ ಮೋಸ ಮಾಡಿಬಿಟ್ರಿ ನನಗೆ ಅಂದ. ಯಾಕಪ್ಪ ಏನಾಯಿತು? ಅಲ್ಲ ಗುರುಗಳೇ, ಇಷ್ಟು ವರ್ಷ ನನ್ನ ಹತ್ರ ಸೇವೆ ಮಾಡಿಸ್ಕೊಂಡು ಯಾರಿಗೂ ಗೊತ್ತಿಲ್ಲದ ಮಂತ್ರ ಹೇಳ್ಕೊಡ್ರಿ ಗುರುಗಳೇ ಅಂದರೆ, ಇವತ್ತು ನಾನು ಬಟ್ಟೆ ತೊಳಿಲಿಕ್ಕೆ ಹೊರಟಾಗ ದಾರಿಯಲ್ಲಿ ಒಬ್ಬ ಭತ್ತ ಕುಟ್ಟುವಂಥ ಮುದುಕಿ ಆಕೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಕೊಂಡು ಭತ್ತ ಕುಟ್ತಾ ಇದ್ಲು. ಇಂಥ ಸಾಮಾನ್ಯ ಮುದುಕಿ ಗೊತ್ತಿರೋ ಮಂತ್ರ. ಮುಂದೆ ಹೋಗ್ತಾ ಹೋಗ್ತಾ ಒಬ್ಬ ಜಾಡ ಮಾಲಿ ಕಸ ಗುಡಿಸೋನು ಅವನು ಓಂ ನಮಃ ಶಿವಾಯ ಅಂತಿದ್ದ. ಮುಂದೊಬ್ಬ ಅಗಸ ಬಟ್ಟೆ ತೊಳೆಯೋನು ಅವನು ಓಂ ನಮಃ. ಇಂಥ ಸಾದಾ ಜನಗಳಿಗೆಲ್ಲ ಗೊತ್ತಿರೋ ಮಂತ್ರ ನೀವು ನನಗೆ ಹೇಳ್ಕೊಟ್ಟಿರಿ ಅಂದರೆ ನೀವು ನನಗೆ ಮೋಸ ಮಾಡಿದ್ರಿ ಅಂದ. ಗುರುಗಳಿಗೆ ಯಾರೋ ಒಂದು ವಜ್ರದ ಹರಳು ತಂದು ಕೊಟ್ಟಿದ್ರು ಕಾಣಿಕೆ ಅಂತ.
ಸಂತೆ ಇತ್ತ ಊರಾಗೆ. ಗುರುಗಳು ಹೇಳಿದ್ರು, ತಮ್ಮ ಈ ಹರಳು ತಗೋ, ಒಂದು 4-5 ಜನನ ಕೇಳು, ಇದನ್ನು ಕೊಡ್ತೀನಿ, ಏನು ಕೊಡ್ತೀರಾ ಅಂತ. ಮಾರಬೇಡ ಅದನ್ನು, ಸುಮ್ಮನೆ ಒಂದು 4-5 ಜನದ ಬೆಲೆ ಕಟ್ಟಿಸ್ಕೊಂಡು ಬಾ, ತಗೊಂಡೋಗು ಅಂತ ಹೇಳಿದರು. ಇವ ತಗೊಂಡು ಬರ್ತಿದ್ದ. ದಾರಿಗೆ ಸಂತೆಗೆ ಮಾರ್ಲಿಕ್ಕೆ ಒಬ್ಬ ಮುದುಕಿ ತಲೆ ಮೇಲೆ ಸೊಪ್ಪಿನ ಬುಟ್ಟಿ ಹೊತ್ಕೊಂಡು ಬರ್ತಿದ್ಲು. ಆ ಮುದುಕಿಗೆ ಹೋಗಿ ಕೇಳ್ದ, ಅಜ್ಜಿ ಇದನ್ನು ಕೊಡ್ತೀನಿ ನೋಡಿ, ಇದನ್ನು ಏನು ಕೊಡ್ತಿ? ಆಕೆ ಕೈಯಾಗ ಹಿಡಿದು ನೋಡಿದ್ಲು, ಅದ್ರ ಬಗ್ಗೆ ಏನು ಅಂತ ಅರಿವಿರಲಿಲ್ಲ ಆಕೆಗೆ. ಏನೋ ಪಳ ಪಳ ಹೊಳಿತೈತಪ್ಪ, ಚಂದ ಐತೆ, ಒಂದು 10 ಸೀಟ್ ಸೊಪ್ಪು ಕೊಡ್ತೀನಿ ನೋಡು ಅಂದ್ಲಕ್ಕಿ. ಇಲ್ಲ ಅಜ್ಜಿ ಕೊಡೋದಿಲ್ಲ. ಮುಂದೊಂದು ಕಿರಾಣಿ ಅಂಗಡಿಗೆ ಬಂದ, ಪ್ರಾವಿಷನ್ ಸ್ಟೋರಿಗೆ ಬಂದ. ಅಲ್ಲಿ ಬಂದು ಕೇಳ್ದ, ಇದನ್ನು ಕೊಡ್ತೀನಿ ಏನು ಕೊಡ್ತೀರಾ ಅಂತ ಕೇಳ್ದ. ಅವರು ಅದನ್ನು ನೋಡಿದರು, ನೋಡಿ ಏನೋ ಚಂದ ಐತೆ, 1-2 ಸಾವಿರ ಕೊಡ್ತೀನಿ ನೋಡು ಅಂತ ಹೇಳಿದರು. ಅಜ್ಜಿ ಕೊಡೋದಿಲ್ಲ. ಆಮೇಲೆ ಬಟ್ಟೆ ಅಂಗಡಿಗೆ ಬಂದ, ಅಲ್ಲಿ ಕೇಳ್ದ, ಇದನ್ನು ಕೊಡ್ತೀನಿ ಏನು ಕೊಡ್ತೀರಾ? ಬಟ್ಟೆ ಅಂಗಡಿಯವರಂದರು, ನೋಡ್ಲಿಕ್ಕೇನೋ ಚೆನ್ನಾಗೈತಪ್ಪ, ಒಂದು 10,000 ಕೊಡ್ತೀನಿ ನೋಡು ಅಂದರು. ಇಲ್ಲ ಕೊಡೋದಿಲ್ಲ. ಮುಂದೊಂದು ಚಿನ್ನ ಬೆಳ್ಳಿ ಅಂಗಡಿಗೆ ಬಂದ, ಏನ್ರಿ ಇದನ್ನು ಕೊಡ್ತೀನಿ ಏನು ಕೊಡ್ತೀರಾ? ಚಿನ್ನ ಬೆಳ್ಳಿ ಅಂಗಡಿಯವ್ರು ನೋಡಿದರು, ನೋಡಿ ಹೇಳಿದರು, ತಮ್ಮ ನನ್ನ ಅಂಗಡಿಯಲ್ಲಿ ಎಷ್ಟು ಚಿನ್ನ ಬೆಳ್ಳಿ ಇದೆ ಅದನ್ನೆಲ್ಲ ಮಾರಿ, ನನ್ನ ಅಂಗಡಿ ಮಾರಿದ್ರು ಇದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ಅಂತ ಹೇಳಿದರು. ಆಮೇಲೆ ಅದನ್ನು ತಗೊಂಡು ಗುರುಗಳ ಹತ್ರ ಬಂದ. ಗುರುಗಳು ಕೇಳಿದ್ರು, ಏನಪ್ಪ ಬೆಲೆ ಕಟ್ಟಿಸ್ಕೊಂಡು ಬಂದ? ಹೌದು ಗುರುಗಳೇ, ಬೆಲೆ ಕಟ್ಟಿಸ್ಕೊಂಡು ಬಂದ. ಯಾರ್ಯಾರು ಏನೇನು ಹೇಳಿದ್ರು? ಒಬ್ಬ ಮುದುಕಿ 10 ಸೀಟ್ ಸೊಪ್ಪು ಕೊಡ್ತೀನಿ ಅಂದ್ಲು. ಒಂದು ಪ್ರಾವಿಷನ್ ಸ್ಟೋರಿಗೆ ಹೋಗಿದ್ದೆ 2,000 ರೂಪಾಯಿ ಕೊಡ್ತೀನಿ ಅಂದರು. ಒಂದು ಬಟ್ಟೆ ಅಂಗಡಿಗೆ ಹೋಗಿದ್ದೆ 10,000 ರೂಪಾಯಿ ಕೊಡ್ತೀನಿ ಅಂದರು. ಒಂದು ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗಿದ್ದೆ, ಅವರು ಇದನ್ನು ಪರೀಕ್ಷೆ ಮಾಡಿ ಹೇಳಿದ್ರು, ಇದಕ್ಕೆಂಥ ಬೆಲೆ ಇದೆ ಅಂದರೆ ಇಡೀ ನನ್ನ ಅಂಗಡಿಯಾಗಿರೋ ಚಿನ್ನ ಬೆಳ್ಳಿ ಎಲ್ಲ ಮಾರಿ ನನ್ನ ಅಂಗಡಿ ಮಾರಿದ್ರು ಇದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ಅಂತ ಹೇಳಿದರು. ವಸ್ತು ಎಷ್ಟಿದ್ವು? ಒಂದೇ ವಸ್ತು ಒಂದೇ ಇದ್ರೂ ಅವರವ್ರ ಬುದ್ಧಿ ಮಟ್ಟಕ್ಕೆ ತಕ್ಕ ಹಾಗೆ ಅವರು ಬೆಲೆಯನ್ನ ಕಟ್ಟಿದ್ರು. ಹಾಗೆ ಓಂ ನಮಃ ಶಿವಾಯ ಮಂತ್ರ ವೇದಗಳ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ಅನೇಕ ಋಷಿ ಮುನಿಗಳು ಅದೇ ಮಂತ್ರವನ್ನು ಹೇಳಿ ಸತ್ಯವನ್ನ ಕಂಡುಕೊಂಡವರಿದ್ದಾರೆ. 63 ಜನ ಪುರಾತನರು ಅದೇ ಮಂತ್ರವನ್ನು ಹೇಳಿದ್ದಾರೆ. 770 ಜನ ಅಮರಗಣಗಳು ಕೂಡ ಅದೇ ಮಂತ್ರವನ್ನು ಹೇಳಿ ಸತ್ಯವನ್ನ ಕಂಡ್ಕೊಂಡವರಿದ್ದಾರೆ. ನಾವು ಅದೇ ಮಂತ್ರ ಹೇಳ್ತೀವಿ, ನಮಗೆ ಯಾಕಾಗಿಲ್ಲ? ನಮಗೆ ಆ ಮಂತ್ರದಲ್ಲಿ ನಂಬಿಕೆ ಇಲ್ಲ. ಪರಮಾತ್ಮನಲ್ಲಿ ನಾವು ಕಟ್ಕೊಂಡಿರೋ ಲಿಂಗದಲ್ಲಿ ನಾವು ಹೇಳ್ತಕ್ಕಂಥ ಮಂತ್ರದಲ್ಲಿ ನಮಗೆ ನಂಬಿಕೆ ಇಲ್ಲ. ಆಮೇಲೆ ನಾವು ಯಾರೋ ಏನೋ ಹೇಳಿದ ತಕ್ಷಣ ತಟ್ಟಂತ ಆಗ್ಬಿಡ್ಬೇಕೆಲ್ಲ. ಒಂದು ಮಂಗಗಳ ಗುಂಪಿತ್ತು, ಮಂಗಗಳ ಗುಂಪು. ಅದು ಒಂದು ತೋಟದಾಗ ಹೋಗಿ, ಮಂಗಗಳಂದ್ರೆ ಗೊತ್ತಲ್ಲ, ಅವು ತಿನ್ನೋದಕ್ಕಿಂತ ಜಾಸ್ತಿ ಹಾಳು ಮಾಡೋದೇ ಜಾಸ್ತಿ. ಅದು ಏನು ನಂದನವನ ಆಗಿದ್ದ ತೋಟ ಒಣಗೋಗಿತ್ತು. ಮಾಲೀಕನಿಗೆ ಬಹಳ ಸಿಟ್ಟು ಬಂದು ಒಂದು ದಿನ ಕರೆಂಟ್ ಕೊಟ್ಟು ಅವ್ನು ಹಿಡಿದು ಒಡೆದು ಏನೇನೋ ಅವಕ್ಕೆ ಒಂದಿಷ್ಟು ಹಿಂಸೆ ಕೊಟ್ಟ, ಇನ್ನೊಂದ್ಸರಿ ಬರಬಾರ್ದಂತ. ಆಮೇಲೆ ಮಂಗಗಳೆಲ್ಲ ಹೊರಗೆ ಬಂದು ಒಂದು ಮೀಟಿಂಗ್ ಮಾಡಿದ್ವು ಅವು. ಅಲ್ಲ, ಇವ್ರ ಹತ್ರ ಒಡಸ್ಕೊಳ್ಳೋದು ಬಡಿಸ್ಕೊಳ್ಳೋದು ಮಾಡೋ ಬದಲು ನಾವೇ ಯಾಕೊಂದು ತೋಟ ಮಾಡ್ಕೋಬಾರ್ದು ನಿರ್ಧಾರ ಮಾಡಿದ್ವು. ಯಾರು ಜನಗಳ ಬಳಕೆ ಇಲ್ಲದೆ ಇರತಕ್ಕಂಥ ಒಂದು ಜಂಗಲ್ ಕಾಡಿಗೆ ಹೋದ್ವು. ಅಲ್ಲೊಂದಿಷ್ಟು ಜಾಗ ಸ್ವಚ್ಛ ಮಾಡಿದ್ವು. ನಾನಾ ಥರದ ಹಣ್ಣಿನ ಗಿಡಗಳನ್ನು ತಂದು ನೆಟ್ಟವು. ಬಹಳ ಖುಷಿಯಾಯಿತು, ನಮ್ಮದೇ ತೋಟ, ನಾವೆಷ್ಟು ಬೇಕಾದರೂ ತಿನ್ನಬಹುದು ಅಂತ. ನೆಟ್ಟು ಮನೆಗೆ ಬಂದವು, ಸಸಿ ನೆಟ್ಟು ಮನೆಗೆ ಬಂದು ಒಂದು 2-3 ದಿನ ಕಳೆದಿತ್ತು, ನೋಡೋಕೆ ಹೋದ್ವು ಹಣ್ಣು ಬಿಟ್ಟವ ಅಂತ. ಒಂದು 3 ದಿನ ಕಳೆದಿತ್ತು, ಹಣ್ಣು ಬಿಟ್ಟಿರ್ಬೋದಾ ಅಂತ ನೋಡೋಕೆ ಹೋದ್ವು. ಏನು ಬಿಟ್ಟಿರಲಿಲ್ಲ, ಹಂಗೆ ಇದ್ವು. ವಿಚಾರ ಮಾಡಿದ್ವು, ಬಹುಶಃ ಜಾಗ ಸರಿ ಇರಲಿಕ್ಕಿಲ್ಲ, ನಾವು ನೆಟ್ಟಿರೋ ಜಾಗ ಸರಿ ಇರಲಿಕ್ಕಿಲ್ಲ. ಆ ಜಾಗದಾಗಿದ್ದದನ್ನ ಕಿತ್ತು ಮತ್ತೊಂದು ಜಾಗಕ್ಕೆ ನೆಟ್ಟು, ಮತ್ತೊಂದು 2-3 ದಿನ ಬಿಟ್ಟು ನೋಡಿದ್ವು, ಮತ್ತೆ ನಾವು ಬಾಡ್ದಂಗಾಗಿದ್ವು, ಈ ಜಾಗ ಸರಿ ಇಲ್ಲ ಅಂತ. ಒಂದು 4-5 ಸತಿ ಹಿಂಗೆ ಮಾಡೋದ್ರೊಳಗೆ ಗಿಡ ಏನಾಗಿದ್ವು, ಎಲ್ಲ ಒಣಗೋಗಿದ್ವು. ಹಣ್ಣು ಬಿಡೋ ತನಕ ಕಾಯೋ ತಾಳ್ಮೆ ಅವಕ್ಕೆ ಇರಲಿಲ್ಲ. ಗಿಡ ಸರಿ ಇರಲಿಲ್ಲ ಅಂತ ಅರ್ಥ ಅಲ್ಲ, ಅಥವಾ ಅವು ಹಾಕಿರೋ ಭೂಮಿ ಸರಿ ಇರಲಿಲ್ಲ ಅಂತ ಅರ್ಥ ಅಲ್ಲ. ಅವು ಹಣ್ಣು ಬಿಡೋ ತನಕ ಕಾಯುವಂಥ ತಾಳ್ಮೆ ಅವಕ್ಕೆ ಇರಲಿಲ್ಲ. ಹಂಗೆ ಮಂತ್ರ ಸರಿ ಇಲ್ಲ ಅಂತ ಅರ್ಥ ಅಲ್ಲ, ಹೇಳ್ಕೊಟ್ಟಿರೋ ಗುರುಗಳು ಸರಿ ಇಲ್ಲ ಅಂತ ಅರ್ಥ ಅಲ್ಲ, ಆ ಮಂತ್ರ ಸರಿ ಇಲ್ಲ ಅಂತ ಅರ್ಥ ಅಲ್ಲ. ಆ ಮಂತ್ರದ ಒಂದು ಶಕ್ತಿ ನಿಮಗೆ ಪರಿಣಾಮ ಆಗೋ ತನಕ ಕಾಯುವಂಥ ಶಕ್ತಿ ನಮಗೆ ಇಲ್ಲ. ಈ ದೇವರು ಬಿಟ್ಟು ಆ ದೇವರು, ಆ ದೇವರು ಬಿಟ್ಟು ಆ ದೇವರು. ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರು, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ ಕಾಣಿರು. ಒಬ್ಬನೇ ಭಗವಂತ, ಏಕಾಗ್ರತೆ ಇಲ್ಲ, ನಿಷ್ಠೆ ಇಲ್ಲ, ಕಾಯುವಂಥ ತಾಳ್ಮೆ ಇಲ್ಲ, ಸಮರ್ಪಣಾ ಭಾವನೆ ಇಲ್ಲ. ಇಂಥ ಯಾವ ಇವು ಎಷ್ಟು ಮನಸ್ಸಿನ ಚಂಚಲತೆ ಅಂದರೆ, ಆಗದ ಗುಡಿಗೆ ಕೆರಹಿನ ಧ್ಯಾನವಲ್ಲದೆ ದೇವರ ಧ್ಯಾನವಿಲ್ಲ. ಕೆಲವರೆಲ್ಲ 20,000 30,000 ಗಟ್ಟಲೆ ಖರ್ಚು ಮಾಡ್ಕೊಂಡು ದೇವ್ರ ಗುಡಿ ಸುತ್ತಕ್ಕೆ ಹೋಗಿರ್ತಾರೆ. ದೇವಸ್ಥಾನ ಸುತ್ತಕ್ಕೋಗಿ ದೇವಸ್ಥಾನದ ಹೊರಗೆ ಚಪ್ಪಲಿ ಬಿಟ್ಟೋಗಿರ್ತಾರೆ, ಒಳಗಡೆ ಸುತ್ತೊಡಿತಿರ್ತಾರೆ. ಮನಸ್ಸು ಏನು ವಿಚಾರ ಮಾಡ್ತಿರೋದು ಗೊತ್ತಾ? ನಿನ್ನೆ ಮನೆ ಇನ್ನೂ 200-300 ರೂಪಾಯಿ ಕೊಟ್ಟು ಚಪ್ಪಲಿ ತೊಗೊಂಡು ಬಂದೀನಿ, ಹೊರಗೆ ಬಿಟ್ಟು ಬಂದೀನಿ, ಯಾರು ಹಾಕ್ಕೊಂಡು ಹೋಗ್ತಾರೋ ಯಾರು ತಗೊಂಡು ಹೋಗ್ತಾರೋ ಮನಸ್ಸು ವಿಚಾರ ಮಾಡ್ತಿರುತ್ತೆ. ದೇಹ ಮಾತ್ರ ಆಗದ ಕೆರಹ ಹೊರಗೆ ಕಳಚಿ ದೇವರ ಗುಡಿಗೆ ಹೋಗಿ ಕೆರಹಿನ ಧ್ಯಾನವಲ್ಲದೆ ದೇವರ ಧ್ಯಾನವಿಲ್ಲ. ಅಕ್ಬರ್ ರಾಜ ನಮಾಜ್ ಮಾಡ್ಲಿಕ್ಕೆ ಹೋಗಿದ್ದ ಒಂದ್ಸರಿ. ಅವನು ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ಅವರು ದಿವ್ಸಕ್ಕೆ 5 ಸತಿ ನಮಾಜ್ ಮಾಡ್ತಾರೆ. ಆ ನಮಾಜ್ ಮಾಡ್ಲಿಕ್ಕೆ ಇಂಥದೇ ಜಾಗ ಅಂತ ಬೇಕಿಲ್ಲ. ಒಂದೊಂದ್ಸರಿ ರೈಲ್ವೆ ಸ್ಟೇಷನಲ್ಲೆಲ್ಲ ಕುಂತಲ್ಲೇ ಮಾಡ್ತಿರ್ತಾರೆ ನಮಾಜ್. ನೋಡಿರೇನು? ದೇವರೆಲ್ಲ ಕಡೆ ಇದ್ದಾನೆ. ಅವನು ಜಂಗಲ್ಗೆ ಹೋಗಿದ್ದ, ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ನಮಾಜ್ ಮಾಡೋ ಟೈಮ್ ಆಯಿತು. ಹೆಗಲ ಮೇಲೆ ಒಂದು ಉತ್ತಳಿ ಇತ್ತು, ಅದನ್ನು ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನಮಾಜ್ ಮಾಡ್ತಿದ್ದ. ಒಬ್ಬ ಹೆಣ್ಮಗಳು ದಾರಿಲಿ ಹೊರಟಿದ್ಲು. ಹೋಗುವಾಗ ಅವನೇನು ಹಾಸ್ಕೊಂಡು ಕೂತಿದ್ಲಲ್ಲ, ಅದನ್ನು ತುಳ್ಕೊಂಡು ಹೋದ್ಲಕ್ಕಿ. ಭಾಳ ಸಿಟ್ಟು ಬಂತು ರಾಜನಿಗೆ, ನಾನೊಬ್ಬ ರಾಜ, ಸಾಮಾನ್ಯನಲ್ಲ. ಆಮೇಲೆ ಸುಮ್ ಖಾಲಿ ಕುಂತಿಲ್ಲ, ನಮಾಜ್ ಮಾಡ್ತಾ ಇದ್ದೀನಿ, ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಎಷ್ಟು ಸೊಕ್ಕಿರ್ಬೇಕು ಈಕೆಗೆ, ನನ್ನ ಹಾಸ್ಕೊಂಡು ಕುತ್ಕೊಂಡಿರೋದನ್ನ ತುಳ್ಕೊಂಡು ಹೋದ್ಲಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಡಬಾರ್ದು, ಪನಿಷ್ಮೆಂಟ್ ಕೊಡಬೇಕು. ಬರೋದನ್ನ ಕಾಯ್ತಾ ಕುತ್ಕೊಂಡಿದ್ದ. ಆಕೆ ಹೋಗುವಾಗ ಒಬ್ಬಳೇ ಹೋದ್ಲು, ಬರುವಾಗ ಇಬ್ಬರು ಬಂದರು. ಬಂದ ತಕ್ಷಣ ತಡೆದ, ನಿನಗೇನು ಶಿಕ್ಷೆ ಕೊಡ್ಬೇಕಂತ ಕೇಳ್ದ ಆಕೆಗೆ. ಯಾಕೆ ಅಂತ ಕೇಳಿದ್ಲಕ್ಕಿ. ನಾನು ಒಬ್ಬ ರಾಜ, ಅದು ಖಾಲಿ ಕುಂತಿರ್ಲಿಲ್ಲ, ನಮಾಜ್ ಮಾಡ್ತಾ ಇದ್ದೆ. ನಾನು ನಮಾಜ್ ಮಾಡ್ತಾ ಇದ್ದೀನಿ ಅನ್ನೋ ಪ್ರಜ್ಞೆ ಇಲ್ಲದೆ ನಾನು ಹಾಸ್ಕೊಂಡು ಕುತ್ಕೊಂಡಿರೋದನ್ನ ತುಳ್ಕೊಂಡು ಹೋದಲ್ಲ, ಎಷ್ಟು ಸೊಕ್ಕಿರ್ಬೇಕು ನಿನಗೆ. ಅದಕ್ಕೆ ನಾನು ನಿನಗೆ ಸರಿಯಾದ ಪನಿಷ್ಮೆಂಟೇ ಕೊಡ್ತೀನಿ. ಅವಾಗ ಹೆಣ್ಮಗಳು ಹೇಳಿದ್ಲು, ಮಹಾರಾಜ, ನನ್ನ ಗಂಡ ಯುದ್ಧಕ್ಕೋಸ್ಕರ ಹೋಗಿ ಒಂದು ವರ್ಷ ಆಗಿತ್ತು, ಇವತ್ತು ನನ್ನ ಮನೆಗೆ ಬರ್ತಾ ಇದ್ದಾನೆ ಗಂಡ ಅಂತ ಗೊತ್ತಾಯ್ತು. ಅವನ್ನ ಸ್ವಾಗತ ಮಾಡ್ಕೊಂಬರ್ಲಿಕ್ಕೆ ನಾ ಹೊರಟಿದ್ದೆ. ನನಗದು ಎಷ್ಟು ಉತ್ಕಟ ಇಚ್ಛೆಯಿಂದ ಹೊರಟಿದ್ದೆ ನಾನು ಅಂದರೆ, ವರ್ಷಗಟ್ಟಲೆ ಆಯಿತು ನಾನು ಗಂಡನ ಮುಖ ನೋಡದೆ. ಇವತ್ತು ನನ್ನ ಗಂಡನ ಯಾವಾಗ ನೋಡ್ತೀನಿ, ಯಾವಾಗ ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬಂದು ಯಾವಾಗ ಅವನ ಯೋಗಕ್ಷೇಮ ನೋಡ್ತೀನಿ ಅನ್ನುವಂಥ ಉತ್ಕಟ ಇಚ್ಛೆಯಲ್ಲಿ, ಇಲ್ಲಿ ನೀನು ರಾಜ ಕೂತೀಯ, ನೀನು ನಮಾಜ್ ಮಾಡ್ತಾ ಇದೀಯ ಅಂತ ನನಗೆ ಗೊತ್ತೇ ಇಲ್ಲ. ಈಗ ನೀ ಹೇಳಿದ ಮೇಲೆ ಗೊತ್ತಾಗಿದ್ದು ನನಗೆ. ಒಂದು ದಿನ ಹುಟ್ಟಿ ಸಾಯೋ ಮನುಷ್ಯನನ್ನ ಸ್ವಾಗತ ಮಾಡ್ಕೊಂಬರ್ಲಿಕ್ಕೆ ರಾಜ ಕೂತಿಯ ನಮಾಜ್ ಮಾಡ್ತೀಯ ಅನ್ನೋದನ್ನು ಮೈ ಮರೆತು ನಾನು ತುಳಿದೋಗಿದ್ದೆ ಗೊತ್ತಿಲ್ಲ ನನಗೀಗ ನೀ ಹೇಳಿದ ಮೇಲೆ ಗೊತ್ತು. ನೀನು ಪ್ರಾರ್ಥನೆ ಮಾಡ್ತಿದ್ದೆ ಯಾರನ್ನ? ಆ ಸೃಷ್ಟಿಕರ್ತ ಪರಮಾತ್ಮನನ್ನ. ಅವನ್ನ ಕುತ್ಕೊಂಡು ನೀವು ಪ್ರಾರ್ಥನೆ ಮಾಡುವಾಗ ನಾನು ತುಳಿದಿದ್ದು ಹೆಂಗೆ ಗೊತ್ತಾಯ್ತು ನಿಮಗೆ? ಹಂಗಾದ್ರೆ ನೀವು ಪ್ರಾರ್ಥನೆ ಮಾಡೋದ್ರಲ್ಲಿ ಏನಿರಲಿಲ್ಲ? ಏಕಾಗ್ರತೆ ಇರಲಿಲ್ಲ. ಏನಿರಲಿಲ್ಲ? ಏಕಾಗ್ರತೆ ಇರಲಿಲ್ಲ. ಏಕಾಗ್ರತೆ, ನಂಬಿಕೆ, ಶರಣ, ಆ ಎಲ್ಲ ಗುಣಗಳನ್ನು ಇಟ್ಕೊಂಡು ನೀವು ಪರಮಾತ್ಮನನ್ನ ಕರೆದಿದ್ದೇ ಆದರೆ, ಪ್ರಾರ್ಥನೆಯನ್ನ ಮಾಡಿದ್ದೇ ಆದರೆ, ನಂಬಿ ಕರೆದಡೆ ಖಂಡಿತ ಭಗವಂತ ಓ ಅಂತಾನೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ಸಿಂಹ ಹಾಗೆ ತಾನೇ ಮರಿ ಹಾಕಿದ್ರು ನಾಯಿ ಬಂದು ಅದನ್ನು ಮುಟ್ಟೋದಿಲ್ಲಂತೆ. ಸಿಂಹ ಹಾಗೆ ತಾನೇ ಮರಿ ಹಾಕಿದ್ರು ನಾಯಿ ಬಂದು ಅದನ್ನು ಮುಟ್ಟೋದಿಲ್ಲ. ಯಾರು ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನ ಹೇಳಿ ಹೇಳಿ ಆಧ್ಯಾತ್ಮದ ಸಿಂಹಗಳಾಗಿರ್ತಾರೆ, ಅಂಥವರನ್ನ ಭವ ಅನ್ನುವಂಥ ನಾಯಿ ಮುಟ್ಟೋದಿಲ್ಲಂತ.
ಭವ ಅನ್ನುವಂಥ ನಾಯಿ ಮುಟ್ಟೋದಿಲ್ಲ. ಅಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಎದರಲ್ಲಿದೆ ಅಂದರೆ ಮಂತ್ರದಲ್ಲಿದೆ. ಓಂ ನಮಃ ಶಿವಾಯ ದೇವ ಮಂತ್ರ ಆಗಿರ್ಬೋದು, ಅಥವಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಇವು ಮಂತ್ರಗಳು ಕಾಮಧೇನು ಇದ್ದಂಗಂತೆ. ಬಸವನ ನಾಮವೇ ಕಾಮಧೇನು ಕಾಣಿರೋ, ಬಸವನ ನಾಮವೇ ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವೇ ಚಿಂತಾಮಣಿ ಕಾಣಿರೋ, ಬಸವನ ನಾಮವೇ ಪರುಷದ ಕಣಿ ಕಾಣಿರೋ. ಅಂಥ ಒಂದು ನಂಬಿಕೆಯಿಂದ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳಿದ್ದೆ ಆದರೆ, ಪರಮಾತ್ಮನ ಪೂಜೆ ಮಾಡಿದ, ಲಿಂಗ ಪೂಜೆ ಮಾಡಿದ್ದೆ ಆದರೆ ನಿಮ್ಮ ಎಲ್ಲ ಕಷ್ಟನೂ ಬಗೆಹರಿಸದೇ ಇದ್ರೆ ಕೇಳ್ರಿ. ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.